ಏನು ಈಗಷ್ಟೇ ನಮ್ಮ ನಾಯಕರು ಇದ್ರ ಬಗ್ಗೆ, ಉದ್ಯೋಗ ಮೇಳದ ಬಗ್ಗೆ ಹೇಳಿದ್ರು. ಲಾಸ್ಟ್ ಏನು ಪ್ರೋಸೆಸ್ ಆಯಿತು, ಹೇಗಾಯಿತು ಅಂತ. ಅದರಲ್ಲಿ ಬಹಳಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ, ಇನ್ನು ಕೆಲವಷ್ಟು ಜನಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಫೀಡ್ಬ್ಯಾಕು ನಮ್ಮ ಆಫೀಸ್ಗೆ ತಲುಪ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾದ ಆದಿನಾರಾಯಣ ಅವರು ಇನ್ನೊಂದು ಯೋಚನೆಯನ್ನ ಮಾಡಿದ್ದಾರೆ. ಅದೇನು ಅಂದ್ರೆ, ಈಗ ಬಹಳಷ್ಟು ಜನಕ್ಕೆ ಅಲ್ಲಿ ಆಪ್ಷನ್ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ಆದ ಕಾರಣಗಳಿದೆ. ಅದರಲ್ಲಿ ಸ್ಕಿಲ್ ಬೇಸ್ಡ್ ಅನ್ನೋದು ಕೂಡ ಒಂದು ಕಾರಣ. ಅಂದ್ರೆ ಕೌಶಲ್ಯ ತರಬೇತಿ ಕೆಲವ್ರಿಗೆ ಇಲ್ದಿರ ಇರೋದು ಕೂಡ ಒಂದು ಕಾರಣ ಇದೆ. ಆ ಕೌಶಲ್ಯ ತರಬೇತಿ ಅವ್ರಿಗೆ ಪಡೆಯೋಕ್ಕೆ ಕೆಲವ್ರಿಗೆ ಆಗತ್ತೆ, ಕೆಲವ್ರಿಗೆ ಆಗಲ್ಲ. ಸೊ ಅದಕ್ಕೋಸ್ಕರ ಇದ ಮುಂದುವರೆದ ಭಾಗವಾಗಿ ಕೌಶಲ್ಯ ತರಬೇತಿ ಕೇಂದ್ರನ ಒಂದನ್ನ ಮಾಡೋಣ ಮುಳಬಾಗಲಿನಲ್ಲಿ. ಆ ಕೌಶಲ್ಯ ತರಬೇತಿ ಏನಿದೆ ಅಲ್ಲಿ ಇಲ್ಲಿ ಯಾರ್ಗ ಅವಶ್ಯಕತೆ ಇದೆ ಅವ್ರಿಗೆ ಇಲ್ಲಿ ಕೊಡ್ಸೋಣ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಹೊಸದಾಗಿ ಒಂದು ಯೋಚನೆಯನ್ನ ಮಾಡ್ತಾ ಇದ್ವಿ. ಅದಕ್ಕೆ ಮುಂದೆ ಎಲ್ಲಿ ಅದ್ ಮಾಡ್ಬೇಕು, ಜಾಗ ಏನು ಏನು ಅನ್ನೋದು ಎಲ್ಲ ನಾಯಕರು ಸೇರಿ ನಿರ್ಣಯ ತಗೊಂತದೆ. ಸೊ ಸ್ಕಿಲ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಟಾಟಾ ಎಲೆಕ್ಟ್ರಿಕಲ್ಸ್ ಅಂತ ಏನಿದೆ, ಅದರಲ್ಲಿ ಬರೀ ಹೆಣ್ಣು ಮಕ್ಕಳನ್ನೇ ತಗೊಂತಾ ಇದಾರೆ, ಗಂಡು ಮಕ್ಕಳನ್ನ ಯಾಕೆ ತಗೊಂತಾ ಇಲ್ಲ ಈಗ ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಈಗ ಬಂದಿದ್ದ ಏನೋ ಆಕಾಂಕ್ಷಿಗಳಿದ್ರು, ಅವರು ಪದೇ ಪದೇ ಅದನ್ನೇ ಹೇಳ್ತಾ ಇದ್ರು. ಸಿ, ಏನಕ್ಕೆ ಅಂದ್ರೆ ಅಲ್ಲಿ ಪರ್ ಅವರ್ ಇಷ್ಟು ಫಾಸ್ಟ್ ಆಗಿ ಮಾಡ್ತಾರೆ, ಹಾಫ್ ಅನ್ ಅವರ್ಗೆ ಇಷ್ಟು ಪ್ರೊಡಕ್ಷನ್ ಆಗತ್ತೆ, ಒನ್ ಅವರ್ಗೆ ಇಷ್ಟು ಪ್ರೊಡಕ್ಷನ್ ಆಗತ್ತೆ. ಹೆಣ್ಮಕ್ಳಿದ್ರೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಮತ್ತೆ ಅವ್ರು ಮಾಡುವಂತ ಆ ಕೆಲಸ ಟಕ್ ಟಕ್ ಅಂತ ಮಾಡಿ ಅವರಿಗೆ ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಿ, ಅದು ಜಾಸ್ತಿ ಇರುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ತಗೊಂತಾ ಇರ್ತಾರೆ. ಗಂಡ್ ಮಕ್ಳು ಏನಾಗುತ್ತೆ ಅಂದ್ರೆ ಸ್ವಲ್ಪ ಡೈವರ್ಷನ್ ಆಗ್ತಾರೆ. ಆ ಅವರಿಗೆ ಫಾರ್ ಎಕ್ಸಾಂಪಲ್ ಅವರು 10 ಮಾಡೋದಿದ್ರೆ ಇವರು 5 6 ಮಾಡ್ತಾ ಇರ್ತಾರೆ. ಅದಕ್ಕೆ ಹೈಯೆಸ್ಟ್ ಪ್ರಿಫರೆನ್ಸ್ ಹೆಣ್ಣು ಮಕ್ಳು ಕೊಡೋ ನಿಟ್ಟಿನಲ್ಲಿ ಟಾಟಾ ಎಲೆಕ್ಟ್ರಿಕಲ್ಸ್ ಅವರು ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡ್ತಾ ಇರ್ತಾರೆ. ಈಗ ಎಲ್ಲರೂ ಕೂಡ BSc ಮಾಡಿರ್ತಾರೆ, BEನು ಮಾಡಿರ್ತಾರೆ, ಅಥವಾ ಇನ್ನೇದೋ MBA ಮಾಡಿರ್ತಾರೆ. ಆದ್ರೆ ಒಂದು ಕಂಪನಿಗೆ ಅವ್ರದೇ ಆದ ನಿಟ್ಟಿನಲ್ಲಿ ಒಂದು ಅವಶ್ಯಕತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಆಗ್ಲೇ ಒಬ್ರು ಮಾತಾಡ್ತಾ ಇದ್ರು, ಒಂದು ಕಂಪನಿ ಹೇಳ್ತಾ ಇತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಅಂತ. ಈಗ ಹೊಸ ಕಾನ್ಸೆಪ್ಟ್ ಏನ್ ಬಂದಿದೆ ಆ ಸಾಫ್ಟ್ವೇರ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ, ಆ ನಿಟ್ಟಿನಲ್ಲಿ ಯಾರಾದ್ರೂ ಮಾಡಿದ್ರೆ ಬೇಕು ಅಂತ ಹೇಳ್ತಾ ಇದ್ರು. ಮೊದ್ಲು ಕಂಪ್ಯೂಟರ್ ಸೈನ್ಸ್ ಮಾಡಿದ್ರೆ ಸಾಕು ಅಂತ ಇದ್ರು. ಎಗೇನ್ ಅದರಲ್ಲಿ ಲ್ಯಾಂಗ್ವೇಜಸ್ ಮಾಡಿದಾರ, ಫರ್ದರ್ ಅಡ್ವಾನ್ಸ್ಡ್ ಏನಾದ್ರು ಮಾಡಿದಾರ ಅನ್ನೋ ನಿಟ್ಟಿನಲ್ಲಿ ಸುಮಾರು ಕ್ವಶನ್ಗಳು ಬರ್ತಾ ಇತ್ತು. ಸೊ ಇದನ್ನೆಲ್ಲ ಯೋಚನೆ ಮಾಡಿದ್ಮೇಲೆ ನಮ್ಮ ನಾಯಕರಾದ ಆದಿನಾರಾಯಣ ಅವರು ಈಗಷ್ಟೇ ಡಿಸ್ಕಷನ್ ಮಾಡಿರೋ ಏನು ಅಂದ್ರೆ, ಸೊ ಓಕೆ, ಇದು ಪ್ರಾಬ್ಲಮ್ ಇದೆ ನಮ್ಮ ರೂರಲ್ ಸೆಕ್ಟರ್ ಅಲ್ಲಿ ಏನಿದೆ ಇದು ಪ್ರಾಬ್ಲಮ್ ಇದೆ, ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ಅವರ ಸ್ವಾವಲಂಬಿ ಬದುಕನ್ನ ಕಟ್ಕೋಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದು ಹೆಜ್ಜೆನ ಮುಂದೆ ಇಡ್ತಾ ಈಗ ಕೌಶಲ್ಯ ತರಬೇತಿ ಕೇಂದ್ರ ಅನ್ನೋದನ್ನ ನಾವು ಮುಳಬಾಗಿಲಿನಲ್ಲಿ ಓಪನ್ ಮಾಡಿ ಅದ್ರ ಮೂಲಕ ಬಹಳಷ್ಟು ಜನಕ್ಕೆ ತರಬೇತಿಯನ್ನ ಕೊಟ್ಟು ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಕಂಪನಿಗಳಿಗೆ ಕಳ್ಸೋಣ ಅನ್ನೋ ನಿಟ್ಟಿನಲ್ಲಿ ಒಂದು ದೊಡ್ಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತೆ ನಮ್ಮ ನಾಯಕರ ಸಹಕಾರ ಎಲ್ಲರದ್ದು ಪಡ್ಕೊಂಡು ಮುಂದೆ ಈ ನಿಟ್ಟಿನಲ್ಲಿ ಸಾಗಿ ಎಲ್ರಿಗೂ ಕೂಡ ಒಂದು ಸ್ವಾವಲಂಬನೆ ಜೀವನ ಕಟ್ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಮೂಲಕ ಧನ್ಯವಾದಗಳು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ.